ನಮಸ್ಕಾರ ರೀ ಎಲ್ಲ ನಮ್ಮ ರೈತ ಬಾಂಧವರಿಗೆ. ನಾ ಇವತ್ತು ಬಂದನು ನಮ್ಮ ಒಬ್ಬರ ರೈತರ ಹೊಲದ ಕಡೆ. ಸೊ ಒಬ್ಬ ರೈತರನ್ನ ಮಾತಾಡ್ಸ್ಬೇಕಂತೇಳಿ ಬಂದೇನಿ. ನೋಡೋಣ ರೈತರ ಅಭಿಪ್ರಾಯವನ್ನ ಏನಂತೇಳಿ ಕೇಳೋನು. ಬರ್ರಿ, ಇಲ್ಲೇ ಅದಾರ ನಮ್ಮ ರೈತರ ರಮೇಶ್ ತುಪ್ಪಾರಟ್ಟಿ ಅಂತೇಳಿ. ಅವ್ರ ಅವ್ರ ಹೊಲದಾಗ ಕೋತಾಂಬರಿ ಹಾಕಿದಾರು. ಕೋತಾಂಬರಿ ಇಷ್ಟು ಚಲೋ ಐತಿ. ಆ ಔಷಧಿಯನ್ನ ಸ್ಪ್ರೇ ಮಾಡಾಕತ್ತಾರ ಟಾನಿಕ್ದ. ನೋಡ್ರಿ, ಕೋತಾಂಬರಿ ಈ ತರ ಐತಿ. ಮಾತಾಡಿಸ್ತನು ತಡ್ರಿ ಒಂದ್ ಸ್ವಲ್ಪ, ಅವ್ರ ಬಾಯಿಂದ ಏನ್ ಹೇಳ್ತಾರ ಕೇಳೋಣ. ಕೋತಾಂಬ್ರಿನ ಯಾಕೆ ಹಾಕಿರ ಅಂತೇಳಿ ಕೇಳ್ತಾನ ಅವ್ರನ್ನ, ಏನ್ ಹೇಳ್ತಾರ ನೋಡೋಣ್ರಿ. ಬರ್ರಿ, ನಮ್ಮ ರಮೇಶ್ ಕಾಕಾದಾನ ಇಲ್ಲಿ ತುಪ್ಪಾರಟ್ಟಿ ಅವ್ರ, ಕೇಳ್ತಾನು ಬರ್ರಿ. ರಮೇಶ್ ಕಾಕ ಅವ್ರ, ಯಾಕ್ರಿ ಈ ಸಲ ಕೋತಾಂಬರಿ ಹಾಕಿದ್ರಲ್ಲ? ಪ್ರತಿ ಸಲ ಕಬ್ಬ್ ಹಚ್ಚವ್ರ, ಕೋತಾಂಬರಿ ಹಾಕಿದ್ರಿ ಹೊಲಕ್ಕ?
ನಾವ್ರೇ ರೈತರ ಸಂಬಂಧ ಕಬ್ಬ ಕಳಿಸ್ಗಳ ಹೆಚ್ಚ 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 ಸಾಕಾಗೈತಿ. ಕೊತ್ತಂಬರಿ ಹಾಕಿದ್ರಿ. ಕೊತ್ತಂಬರಿ ಹಾಕಿಸಿಂದ ನಾವು ಒಂದು ತಿಂಗಳ ಒಳಗಾಗಿ ನಾವು ಎಪ್ಪತ್ತ ಎಂಬತ್ತು ಸಾವಿರ ರೂಪಾಯಿ ಮಾಡ್ತೀವಿ. ಅವ್ರ ಕಾಲಾಗ ಸಿಕ್ಕ ಸಾಯ್ದತ್ರಿ.
ಯಾಕ ಕಬ್ಬ್ ಹಚ್ಚಿರ ನಿನಗೇನ್ ಲಾಭ ಅನ್ಸೋತು?
ನಮ್ಗೇನು ಲಾಭ ಅನ್ಸೋತ್ರಿ. ಅವ್ರ ಕಾಲಾಗ ಎಲ್ಲಿ ಸಾಯುದ್ರಿ? ವರ್ಷಾನುಗಟ್ಲೆ ಬೆಳೆಸಿ ಎಕರೆಕ ಇಪ್ಪತ್ತು ಟನ್ ಆಗ್ಬೇಕಾರ ರಗಡಾಕತಿ.
ಹಾ ಹಾ ಹಾ
ಭಾಳ ಕೂತ್ರೆ ಅವ್ರ ಬಿಲ್ ಕೊಡೋಂಗಿಲ್ಲ ಏನಿಲ್ಲ. ಹಡಿಸಿಗಾನ ಮಕ್ಳು ಅಡ್ಡಾಡ್ದ ಪ್ಯಾಟ್ರಿ ಪ್ಯಾಟ್ರಿ ಎಟ್ಟು ಬಡಿತಾರೋ ಎಟ್ ತಿಂತಾರೋ ಯಾರಿಗೆ ಗುರ್ತೋ ಮಾರಾಯಣ ಹೋಗೋತ್ತ.
ಈ ಕೋತಾಂಬರಿಯಾಗ ಲಾಭ ಅನಸ್ತೈತ್ರಿ?
ಕೊತ್ತಂಬರಿ ನಮ್ಗೆ ಎಪ್ಪತ್ತ ಎಂಬತ್ತು ಸಾವಿರ ರೂಪಾಯಿ ಆತೀಗ ಅರ್ಧ ಎಕರೆ ಕೊತ್ತಂಬರಿಯಾಗ.
ಅರ್ಧ ಎಕರೆ ಕೋತಾಂಬರಿ ಹಾಕಿದ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ನಿಮ್ಗ ಈಗ ಲಾಭ ಆಗತೈತಿ.
ಹಾಂ, ನಮಗೆ ಲಾಭ ಆಗತ್ರಿ.
ಇದೆಷ್ಟ ಒಂದ್ ತಿಂಗಳು ಎರಡು ತಿಂಗಳದ ಬೆಳೆ ಇದೆ.
ಒಂದು ಭಾಳ ಆಗಲಿ ದೇಡ್ ತಿಂಗಳದ ಪೂರ್ತಿ ದೇಡ್ ತಿಂಗಳು ಬೆಳೆ
ದೇಡ್ ತಿಂಗಳದಾಗ ಅರ್ಧ ಎಕರೆಕ ಎಪ್ಪತ್ತು ಸಾವಿರ ರೂಪಾಯಿ ತಗೊಂದಿರಿ.
ಎಪ್ಪತ್ತ ಎಂಬತ್ತು ಸಾವಿರ ರೂಪಾಯಿ ಆಕೈತಿ. ಅವ್ರದ ವರ್ಷಾನುಗಟ್ಲೆ ಅಲ್ಲಿ ಅಡ್ಡಾಡ್ಬೇಕು. ಅವ್ರು ಫ್ಯಾಕ್ಟ್ರಿ ಮನೆ ಮನೆ ಅಡ್ಡಾಡೆ ಆ ಸಾಹೇಬನ ಕೇಳಿ ಈ ಸಾಹೇಬನ ಕೇಳ ಎಲ್ಲಿ ಕಿರಿಕಿರಿ ತರ್ದ್ರಿ. ಅವ್ರ ಅವ್ರು ನೋಡಿ ಸಾಕಾಗೈತಿ.
ಒಟ್ಟು ಕಬ್ಬು ಹಚ್
ಅವ್ರ ಕಾಲ ಸಿಕ್ಕ ಅಗದಿ ಆರಾಮ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಆಕೈತಿ ನಮ್ಮ ಕೊತ್ತಂಬರಿ. ಎಲ್ಲಿದ್ರಿ ಒಟ್ಟ ಕೊತ್ತಂಬರಿ ನೋಡ ಕಬ್ಬಿನ ಅಟ್ ಗಂಟ ಆತ್ರಿ ನಮ್ಮದ.
ಕಬ್ಬು ಹಚ್ಚೋದು ಬಿಟ್ಟು ಒಟ್ಟು ಕೋತಾಂಬರಿನ ಹಚ್ಚಿದ್ರಿ ಈ ಸಲ.
ವರ್ಷಾನುಗಟ್ಲೆ ಅವ್ರ ಕಾಲಾಗ ಎಲ್ಲಿ ಸಾಯವಣಿ ಇದನ್ನ ಮಾಡ್ಕೋತ ಹೋಗಿ ಬಿಡುದು.
ವರ್ಷ
ಅವ್ರ ಫ್ಯಾಕ್ಟ್ರಿ ಹಿಂಗಾಗಿ ಈ ನಮನಿ ಕರ್ನಾ ಮಾಡ್ರ ರೈತ ಸಂಘದವ್ರ ಹಿಂಗೆ ಮಾಡಿ ಅವ್ರನ್ನ ತಿಂಗಳಾನ್ಗಟ್ಲೆ ಬಂದ್ ಮಾಡ್ರಿ ದೊಡ್ಡ ಕಬ್ಬೆಲ್ಲ ಖಾಲಿ ಮಾಡ್ತಾರ. ಅವ್ರ ಮೇಲೆ ಎಲ್ಲಿ ಕುಂತಾಡ್ ಕೂತ್ಕೊಂಡ್ರಿ.
ಅಂದ್ರ ಕಬ್ಬಿನಕಿಂತ ಇಂಥ ಬೆಳೆ ಮಾಡೋದು ಚಲೋ ಅಂತೀರಿ ನೀವು.
ಕಬ್ಬಿಣಕತ ಇದು ಆಯ್ತು ಎಲ್ಲ ಎಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಆಯ್ತು. ದೇಡ್ ತಿಂಗಳು ಬೆಳೆ ಇದ ಅವ್ರ ಕಾಲಾಗ ಎಲ್ಲಿ ಸಾಯಿದ್ರಿ
ಕಬ್ಬು ಹಚ್ಚೋದು ವರ್ಷಾನುಗಟ್ಲೆ ಬೆಳೆಸೋದು, ಆಮೇಲೆ ಯಾವಾಗ ಬಿಲ್ ಕೊಡ್ತಾರೋ ಯಾವಾಗಿಲ್ಲ, ಕಬ್ಬು ಎಟ್ಟು ಕೊಡ್ತಾರೋ ಇಲ್ಲ ಅಂತೇಳಿ ಮತ್ತೆ ಕಾಕೋತ್ ಕುಂಡೋದು ಅವ್ರ ಸಲುವಾಗಿ, ಹಿಂಗೆ ಅಂತೀರೇನ?
ದೇಡ್ ಯಾವ ಅವ್ರನ್ನ ಹೊಳೆ ಕಾಕೋತ್ ಕುಂಡ್ರಬೇಕ್ರಿ. ಅವ್ರು ಅಟ್ ಪೆಟ್ಟು ಕೊಟ್ರು ಇಟ್ಟು ಕೊಟ್ರು ಎಲ್ಲಿ ತುಡುಕ್ ಬಡಿತಾರೋ ಏನು ಮಾಡ್ತಾರೋ. ಸಾಹೇಬ್ಗಳು ಹೇಳ್ತಾರ ಆ ಸಾಹೇಬ್ ಹಿಂಗೆ ಹೇಳ್ತಾನೆ, ಆ ಸಾಹೇಬ ಅಲ್ಲಿ ಕಳಸ್ ಇಲ್ಲಿ ಕಳಸ್ ನಮ್ಮ ಫ್ಯಾಕ್ಟ್ರಿ ಕಳಸತ್ತೆ. ಯಾಕಂದ್ರ ಅವ್ರ ಪಗಾರ ಕೊಡ್ತಾರಲ್ಲ ಅವ್ರಿಗೆ, ಮತ್ತು ಅವರು ಅವ್ರಂತೆ ಮಾತಾಡವ್ರ.
ಹ್ಮ್ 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 ಹೌದ್ರಿ.
ರೈತ ಹಿಂಗೆ ಶಾಣೆತನ ಆಗಿ ಹಿಂಗೆ ಮಾಡ್ಕೋಬೇಕ.
ಯಾವಾರ ಹಿಂಗ ಕಡಿಮೆ ಅರ್ಧ ಎಕರೆ ಹೊಲ ಇದ್ದವ್ರದು ಹಿಂಗ್ ಕೋತಾಂಬ್ರಿ ಮೆತ್ತೆ ಏನಂತೀರಿ ಬೇರೆ ಕೆಲವೊಂದಿಷ್ಟು ಅಡಿಬ್ಯಾಳಿ ಮಾಡ್ಕೊಂಡ ರೊಕ್ಕ ಮಾಡ್ಕೊ ಚಲೋ ಅಂತೀರ ನೀವು?
ಅಗ್ದಿ ರೊಕ್ಕ ಮಾಡ್ಕೋದು ಅಗ್ದಿ ಚಲೋ ರೀ. ಇದು ನೋಡ್ರಿ ಇವ್ರ ಕಾಲಾಗ ಎಲ್ಲಿ ಸಿಕ್ ಸಾಯ್ದು ನೋಡ್ರಿ. ಅವ್ನವ್ನ ವರ್ಷಾನುಗಟ್ಲೆ ಬೆಳೆಸಿ ಇಪ್ಪತ್ತು ಟನ್ ಕಬ್ಬು ಆಗ್ಬೇಕಾದ್ರ ಮಕ್ಕಳು ಬಾಗಲ ಬಾಗಲ ಅಡ್ಡಾಡ್ಬೇಕು. ಬಿಲ್ ಹಾಕಿರ ಹಾಕಿರ ಹಾಕಿದ್ರ ಎಟ್ಟು ಬಡಿತಾರೋ ಎಟ್ಟು ತಿತ್ತಾರೋ. ಭಾಳ ಅಂದ್ರು ಭಾಳ ನಮ್ಗೆ ಇದು ಭಾಳ ಲಾಭ ಅನ್ಸೈತಿ ನೋಡ್ರಿ ಈ ಸಲ. ಅವ್ರ ಕಾಲಾಗ ನಾವು ಸಿಕ್ ಸಾಯೋದಿಲ್ರಿ ಇನ್ನು. ಇದನ್ನ ಮಾಡ್ಕೋತ ಹೋಗ್ಬಿಡವ್ರಿ ಇನ್ನು.
ಹಾ, ಚಲೋ ಅಂತೀರಿ ಒಟ್ಟಿದ.
ಏ ಅಗದಿ ನಮಗ ಶಿಸ್ತು ಐತ್ರಿ ಇದ. ಹಿಂಗ್ಯಾಕೆ ಹೋಕ್ಕಿರಿ ನೀವು?
ಮತ್ತು ಕೋತಾಂಬ್ರಿನೂ ಚಲೋ ಬೆಳೆದೈತ್ರಿ ನಿಮ್ಮದ.
ನೀವು ಯಾಕಂದ್ರ ಒಂದ್ ನಾಲ್ಕು ಮಂದಿ ಅವ್ರ ಕಡೆ, ಒಂದ್ ನಾಲ್ಕು ಮಂದಿ ನಮ್ಮ ಕಡೆ ಹಾಗೆ ಅದನ್ನೇನ್ ಮಾಡ್ತಿ ಇದನ್ನೇನ್ ಮಾಡ್ತಿ ಅಂತ ಹೇಳಿ ಕಬ್ಬು ಹಚ್ಕೋತ ಮಾಡ್ಕೋತ ಹೋಗತ್ತಾರ. ಯಾರ ಸಾಹೇಬ್ಗಳು ಅವ್ರಿಗೆ ಬೆಲ್ ಕೊಡ್ತಾರಲ್ಲ,
ಹಾ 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 ಹಾ
ಹಾ ಅವರು ಅವ್ರಂತೆ ಮಾತಾಡ್ಬೇಕು ಅಂದ್ರಾಗಣ ಹಾ ಹ್ಞೂ ಬರಬ್ರಿ ಅಂತಾರ ಅವರು.
Okay okay.
ಇಂಥ ಬೆಳೆ ಮಾಡ್ಕೊಂಡ್ ನಾವು ನೋಡ್ರಿ ಈಗ ಅರ್ಧ ಎಕರೆ ನಮ್ಮದಿದ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಆತ.
ಅರ್ಧ ಎಕರೆ ಕೋತಾಂಬ್ರಿ ನೋಡ್ರಿ ಇಲ್ಲಿ, ಅರ್ಧ ಎಕರೆ ಕೋತಾಂಬ್ರಿ ಐತಿದ.
ಅವನ ಅವನ ಅಗದಿ ನಮ್ಮದು ಏನ್ ನೋಡ ಏನು ತ್ರಾಸ ಇಲ್ಲದ ಬೆಳೆ ಇದು.
ಅರ್ಧ ಎಕರೆ ಕೋತಾಂಬ್ರಿ ಈ ಸಲ ಇವ್ರದ ಎಪ್ಪತ್ತು ಸಾವಿರಕ್ಕೆ ಮಾರೈತಿ ಅಂತ. ಇದೆಷ್ಟು ನೋಡ್ರಿ, ಬರೀ ಭಾಳ ಆದ್ರೂ ದೀಡ್ ತಿಂಗಳು ಎರಡು ತಿಂಗಳದಾಗ ಸ್ವಚ್ಛ ಆಗಿ ಹೋಕೈತ್ರಿ ಹೊಲ ಇದು.
ಭಾಳ ಆಗ್ಲಿ ನಾವ್ ಎಷ್ಟು ಖರ್ಚು ಮಾಡಿದ್ರಿ, ಭಾಳ ಆಗ್ಲಿ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದೇನೆ ಅದಕ್ಕೆ.
ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದಿ ಅಂದ್ರೆ ನೀನು ಕಮ್ಸೆ ಕಮ್ ಒಂದು ಐ ಐವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ಇದ್ರೊಳಗೆ ಇನ್ಕಮ್ ಉಳಿತೈತಿ ಒಂದ್ ಎರಡು ತಿಂಗಳದಾಗ ಅರ್ಧ ಎಕರೆದಾಗ.
ಆ ಒಂದ್ ಎರಡು ತಿಂಗಳದಾಗ ಉಳಿತ್ರಿ. ಇಂಥ ಒಂದೊಂದು ವರ್ಷದಾಗ ಮೂರು ಬೆಳೆ ಮಾಡಿದ್ರು ನಮ್ಗೆ ಆ ಥರ ಒಂದು ಬೆಳೆ ಕುಂಡ್ರಲಿ ನಮ್ಗೆ ಲಾಭ ಅನಿಸ್ತೈತಿ. ಎಲ್ಲ ಹಿಂಗ ಆಗ್ತದಲ್ಲ ಲಾಟ್ರಿ.
ಹಾ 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 ಹಾ.
ವರ್ಷದಾಗ ನಾಲ್ಕು ಬೆಳೆ ಬರ್ತಾವ, ನಾಲ್ಕು ಐದು ಬೆಳೆ ಬರ್ತಾವ. ಆ ಥರ ಒಂದ ಕೂತಂದ್ರ ನಮ್ಗೆ ಸಾಕ ವರ್ಷಾನುಗಟ್ಲೆ ನಮ್ಮದ.
ಮತ್ತೆ ಇದು ದುಡುಕಿ ಭಾಳ ಬೀಳ್ತೈತೆ ತರಲ್ಲ ಕೋತಾಂಬ್ರಿದ ಕೆಲಸ.
ಎಲ್ಲೇ ದುಡಿಕ್ರಿ ಮಾಡ್ಕೊಂಡಲ್ಲಿ ಮೇಂಟೈನ್ ಐತದ. ನಾವು ರೈತರ ಬಗ್ಗೆ ಅಂದ್ಕೊಂಡು ನಾವು ಹೆಂಗಂದ್ರ ಅನುಕೂಲವಾಗಿ ಅದನ್ನ ಯಾವಾಗ ಏನ್ ಎಣ್ಣೆ ಬಿಡಬೇಕು, ಯಾವಾಗ ನಾವು ನೀರು ಹಾಸ್ಬೇಕು ಅನ್ನುವಂಥದ್ದು ನಮಗ ವಿಚಾರ ಕರೆದ್ರೆ ನಾವು ಅಗದಿ ಕತ್ತರ್ನಾಗ ಮಾಡ್ಕೊಂಡ್ರೆ ಅಗದಿ ನೋಳು ಐತ್ರಿ ಇದು.
ಹ್ಮ್ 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 ಓಕೆ ಓಕೆ.
ರೈತರಂದ್ರ ತಿಳಿದ್ರ ಹುಚ್ಚ ರೈತದ.
ಹುಚ್ಚ ರೈತರಂತೀರಿ?
ಹುಚ್ಚ ರೈತ ಮಾಡಾಕಿತ್ತಂದ್ರ ಒಮ್ಮೆ ಕಬ್ಬ ಮಾಡ್ತೈತಿ, ಒಮ್ಮೆ ಗೊಂಜಾಳ ಹಾಕ್ತೈತಿ. ಹದಿನಾರು ನೂರು ರೂಪಾಯಿಕ ಆ ಕ್ವಿಂಟಲ್ ಗೊಂಜಾಳ ಆಗೈತಿ ಈಗ. ಎಷ್ಟ್ ಬರ್ತೈತೆ ಎಕರೆಕ?
ಹದಿನಾರು ನೂರ ಆಗೈತಿ ಬಿಡ್ರಿ.
ಎಲ್ಲಂದ್ರು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ಅದು. ಈಗ ಎಷ್ಟು ಕ್ವಿಂಟಲ್ ಆಕೈತೆ ಒಂದು ಎಕರೆ ಗೊಂಜಾಳ?
ಹಾ ಹಾ ಹಾ
ಈಗ ನಮ್ದು ಎಕರೆ ಅಲ್ಲ, ಎರಡು ಎಕರೆ ಗೊಂಜಾಳ ಬೆಳೆಸಿದಂಗೆ ಆಗ್ತೈತೆ ಆಗ ಹತ್ತಿ ನಮ್ಗೆ.
ಆತ್ರಲ್ಲ. ಹ್ಮ್
ಇನ್ನು ವರ್ಷ ತಕ ಬೇಕಾದ್ ಮಾಡ್ಕೊತ ಹೋಗೋಣ ಇದನ್ನ. ಅವ್ರ ಕಾಲಾಗ ಎಲ್ಲಿ ಸಿಕ್ ಸಾಯೋದಾಕತ್ರಿ?
ಬೇಕಾತ್ ಮಾಡ್ರಿ ಬೇಕಾರೆ ಆರಾಮ್. ಇನ್ನು ಒಂದ್ ವರ್ಷ ತಕ ಕಬ್ಬ್ ಹಚ್ಚಿದ್ವು ಅಂತೇಳಿ ಕಬ್ಬ್ ಹಚ್ಚಿದಂಗ ಹಿಂಗ ರೊಕ್ಕನು ತೆಗದ್ರಿ ಖಾಲಿ ಕೂತ್ರು ನಡಿತೈತಿ ಇನ್ನ.
ಆ ಮಾತ್ರ ಎಲ್ಲಿ ನಮಗ ರೈತರಂದ್ರ ಯಾಕಂದ್ರ ಹುಚ್ಚ ರೈತದ ಹುಚ್ಚ ರೈತ ನಾವ್ ಹೆಂಗ್ ಮಾಡ್ಕೋಬೇಕು ಏನ್ ಮಾಡ್ಕೋಬೇಕು ಅನ್ನುವಂಥದ ರೈತರ ತಲೆ ಶಾಣೆ ತಾನೇ ಅಲ್ರಿ. ನಾವ್ ಏನ್ ಮಾಡ್ರಿ ಏನ್ ಆಕೈತಿ ಅನ್ನುವಂಥದ ರೈತರು ಹಿಂಗ್ ಮಾಡ್ಕೋತ ಹೋತಂದ್ರ ಆ ಕಾಲಾಗ ಎಲ್ಲಿ ಸಿಕ್ ಸಾಯುದ? ವರ್ಷಾನ ಗಂಟ್ಲೆ ಬೆಳೆಸುದ, ಕಣ್ಣಾಗ ಎಣ್ಣೆ ಹಾಕೊಂಡ ಅವ್ರ ಬಿಲ್ ಕೊಡುವಂಗಿಲ್ಲ. ಎಟ್ ಹೊಡಿತಾರೋ ಎಟ್ ತಿತ್ತಾರೋ ಏ ಕರೆಕ್ಟ್ ಕಾಟ ನಮ್ಮತಾರ ಎಲ್ಲಾರು. ತುಡುಗ್ ಮಾಡ್ದ ಅಂತೂ ಒಟ್ಟ ಬಾಗಿಲ್ಲ ಅವ್ರಿಗೆ.
ಓಕೆ ಓಕೆ ಓಕೆ
ಹುಚ್ಚ ರೈತ ಹಾಕಂದ್ರ ನಾವ ಹುಚ್ಚ ರೈತದ ಹುಚ್ಚ ರೈತ ಹಿಂಗೆ ಮಾಡ್ಕೋ ಶಾನೆ ತನ್ಲ ಮಾಡ್ಕೋತ ಹೋತಂದ್ರ ಅಗದಿ ನಮಗೆ ಶಿಸ್ತಾಗಿ ಬಿಡ್ತೈತಿ.
ನೋಡ್ರಿ, ನಮ್ಮ ರೈತ ಬಾಂಧವ್ರು ಎಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಸ್ವಲ್ಪ ಕಡಿಮೆ ಕಡಿಮೆ ಹೊಲ ಇರ್ತಾವಲ್ಲ, ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಒಂದ್ ಎಕರೆ ಒಳಗ್ ಹೊಲ ಇರ್ತಾವಲ್ಲ, ದಯವಿಟ್ಟು ಯಾರು ಹೆಚ್ಚ ಕಬ್ಬಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ಹಿಂಗ ಮಾಡ್ರಿ, ಸಣ್ಣ ಸಣ್ಣ ಬೆಳೆಗಳು ಮಾಡ್ರಿ, ಕೋತಾಂಬ್ರಿ ಆದ ಇದ ಏನೇನ್ ಮಾಡ್ತೀರಿ ನೋಡಿ ಕಾಯಿಪಲ್ಲೆ, ಸಿಕ್ಕಾಪಟ್ಟಿ ಇನ್ಕಮ್ ಆಗ್ತೈತ್ರಿ ಒಂದ್ ವರ್ಷದಾಗ ಅಂದ್ರ. ನೋಡ್ರಿ, ನಮ್ಮ ರಮೇಶ್ ತುಪ್ಪಾರಟ್ಟಿ ಅವರ ಒಂದ್ ವರ್ಷದಾಗ ತೆಗಿಯುವಂತ ಇನ್ಕಮ್ ಬರೇ ಎರಡ್ ದೀಡ್ ತಿಂಗಳದಾಗ ತೆಗಿಯತ್ತಾರ. ಅವ್ರ ಕೋತಾಂಬ್ರಿ ಈಗ ಎಪ್ಪತ್ ಸಾವಿರ ಸೇಲ್ ಆಗೈತಿ. ಎಟ್ಟ ಇಪ್ಪತ್ತು ಗುಂಟೆ ನೆಲ ಐತ್ರಿ ಅವ್ರದ್ದು. ನೋಡ್ರಿ, ಭಾಳ ಇಲ್ಲ ಮಾತ್ರ. ಇಪ್ಪತ್ತು ಗುಂಟೆಕ ಬರೀ ದೀಡ್ ತಿಂಗಳದಾಗ ಎಪ್ಪತ್ತು ಸಾವಿರ, ಒಂದ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಅವ್ರು ಖರ್ಚು ಮಾಡಿದಾರ ಅಷ್ಟೇ. ನೀವು ಯಾವುದೇ ಬೆಳೆ ಮಾಡಿದ್ರು ಅಷ್ಟು ಖರ್ಚು ಆಗ್ತೈತ್ರಿ. ಕಬ್ಬಿನ ಜೋಡಿ ಗುದ್ದಾಡ್ಕೋತ ಕೂತ ಯಾಕೆ ಸುಳ ನಾಶ ಆಗ್ತೀರಿ? ಕಡಿಮೆ ಹೊಲ ಇದ್ದವ್ರ ಇಂಥ ಚಲೋ ಚಲೋ ಬೆಳೆ ಮಾಡ್ರಿ, ಕಾಯಿಪಲ್ಯ ಮಾಡ್ರಿ, ಎಲ್ಲ ಅನುಕೂಲ ಆಗ್ತೈತಿ. ಮತ್ತ ರಮೇಶ್ ಕಾಕ ಅವ್ರ, ನಿಮಗ ಕೋತಾಂಬ್ರಿ ಹಚ್ಚಿದಕ್ಕ ಖುಷಿ ಐತಿ ಬಿಡಂಗಾರ?
ನಮ್ಗ ಕೊತ್ತಂಬರಿ ಖುಷಿ ಆಗೈತ್ರಿ.
ಹ್ಮ್
ನಮಗೆ ಏನಾಗತ್ತೆ ಹೇಳಿ ಅಂದ್ರೆ ಈಗ ಕೊತ್ತಂಬರಿಯಾಗ ಈಗ ಒಂದು ಅರ್ಧ ಎಕರೆ ಐತ್ರಿ ನಮ್ದು. ಈಗ ಅರ್ಧ ಎಕರೆ ಐತರ ರೀ ನಮ್ಗೆ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿಗೆ ಮಾರೈತಿ ಇದು.
ಹ್ಮ್ ಹ್ಮ್ ಹ್ಮ್
ಇದ್ರಾಗ ನಾಲ್ಕು ಪಡ ತೆಗದಿನ ಅಂದ್ರೆ ನಾನು ಕೊತ್ತಂಬರಿಯಾಗ ನಾಲ್ಕು ಎಕರೆ ಕಬ್ಬಿನ ಗಂಟ ಆತ.
ಹ್ಮ್ ಆತರ್ಲೆ.
ಆ ಪ್ಯಾಟ್ರಿ ಅವ್ರು ಕೂಡ ಎಲ್ಲಿ ಕುದ್ದಾಡ್ಕೊತ ಹೋಗುದ್ರಿ ನಾವು ಆ ಮಕ್ಳು ಕೂಡ
ಹ್ಮ್ ಹ್ಮ್ ಹ್ಮ್
ಹೇಳ್ರಿ.
ಓಕೆ ಓಕೆ ರೈತರ ಇದ ಸರ ಇದೇ ಥರ ಎಲ್ಲಾರು ವಿಚಾರ ಮಾಡಿ ಸ್ವಲ್ಪ ಇಂಥ ಬೆಳೆಗಳದು ಮಾಡ್ತು ಬರ್ರಿ, ಚಲೋ ಇನ್ಕಮ್ ಬರ್ತೈತಿ, ಚಲೋ ಆದಾಯ ಬರ್ತೈತಿ. ಯಾಕೆ ಸುಳ ಬರೀ ಕಬ್ಬ ಕಬ್ಬು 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 ಅಂತೇಳಿ ಯಾಕೆ ಗುದ್ದಾಡ್ಕೋತ ಕುಂಡ್ತೀರಿಪ್ಪ ಅವ್ನವ್ನ?
ಅದಾಗ ರೈತರು ಹುಚ್ಚ ರೈತರು ತಿಳಿಬೇಕ್ರಲ್ಲ.
ಆ ರೈತರ ಹುಚ್ಚಾಗ್ಬ್ಯಾಡ್ರಿ, ಶಾನ್ಯಾರಾಗ್ರಿ, ಕಾಯಿಪಲ್ಯ ಅದು ಮಾಡ್ರಿ, ಎಂಥ ಚಂದ ರೇಟ್ ಐತಿ ಎಲ್ಲ.
ಹಾ ಮತ್ರಿ ಇಂಥ ರೇಟ್ನಾಗ ನಮಗೆ ಹಿಂಗೆಲ್ಲ ಕೂತು ಅಂದ್ರೆ ರೀ ವರ್ಷದಾಗ ನಾಲ್ಕು ಪಡ ತಕ್ಕೋತೀರಿ ನಾವು.
ಹ್ಮ್
ನಾಲ್ಕು ಪಡ ತಕೊಂಡ್ ನಾಲ್ಕು ಎಕರೆ ಕಬ್ಬಿನಟ್ ಗಂಟ ಆತ, ಏನು ತ್ರಾಸಿಲ್ಲ ತೆಗದಿದ್ದು.
ಆತ್ರಲೆ.
ಅಗದಿ ನಾವು ರೈತರು ಅವ್ರ ಕೂಡ ಎಲ್ಲಿ ಗುದ್ದಾಡ್ಕೊತ ಕುಂದ್ರದ್ರಿ. ವರ್ಷಾನು ವರ್ಷಾನು ಬೆಳೆಸಿ ಅವ್ರಿಗೂ ಫ್ಯಾಕ್ಟ್ರಿ ಅಡ್ಯಾಡಿ ಅವ್ರ ಬಿಲ್ ಕೊಡ್ತಾರೋ ಇಲ್ಲೋ ಅಂತೇಳಿ ಮನಿಗೆ ಗಂಡ ಹೆಂಡತಿ ಬಲ್ ಜಗಳ ಆಡಿ
ಹ್ಮ್ ಫ್ಯಾಕ್ಟ್ರಿಗೆ ಕಬ್ಬು ಕಳ್ಸೋದು ಒಂದ, ಹೊಳ್ಳಿ ಇನ್ನ ಯಾವಾಗ ಬಿಲ್ ಕೊಡ್ತಾರೋ ಯಾವಾಗಿಲ್ಲ ಅಂತೇಳಿ ಹಾದಿ ಕಾಯುದು ಒಂದ.
ಅದಕ್ಕೆ ಐದು ಅಂದ್ರೆ ಭಾಳ ತ್ರಾಸ ಐತಿ ರೈತರು, ಹುಚ್ಚ ರೈತರು.
ಹ್ಮ್ ಹ್ಮ್
ನಾವೆಲ್ಲ ಹೆಂಗೆ ಮಾಡ್ಕೊಂಡ್ರೆ ಏನು ಆಕೈತಿ ಅನ್ನುವಂಥದ್ದು ರೈತರಿಗೆ ಬುದ್ಧಿಲ್ಲ.
ಓಕೆ ಓಕೆ ನೋಡ್ರಿ, ಎಲ್ಲ ನಮ್ಮ ಹುಡುಗರ ನೀರ್ ಹಾಕೋದಾತು, ಎಲ್ಲ ಎಷ್ಟ್ ಚಂದ ವ್ಯವಸ್ಥೆ ಮಾಡ್ತಾರ. ರೈತನ ಮಕ್ಕಳ್ರಿ ಹಿಂಗ್ ಹೊಲ್ದಾಗ ಕೆಲಸ ಮಾಡ್ಬೇಕು. ನಮಸ್ಕಾರಪ್ಪ ನಮ್ಮೆಲ್ಲ ರೈತ ಬಾಂಧವರಿಗೆ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸಾಕತ್ತೀನಿ. ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.